ಸರ್, ತಾವು ಏನಾಗಿದ್ರೆ ಸರ್?
ಯಾಕಪ್ಪ?
ನಾನು ಕೇಳ್ತಾ ಇದ್ದೀನಿ, ಯಾಕಂದ್ರೆ ನಾನು ಅಲ್ಲೊಂದು ವಿಡಿಯೋ ಮಾಡಿದೆ.
ಎಲ್ಲಿ?
ಅಲ್ಲಿ ಆ ಕಡೆಯಿಂದ ಅಂಗಡಿ ಒಂದು ತಂದು ಕಾಸು ಕೊಟ್ಟನಲ್ಲ.
ಕಾಸ?
ನಾನು ವಿಡಿಯೋ ಆಗಿತ್ತಣ್ಣ. ವಿಡಿಯೋ ತೋರಿಸ್ತೀನಿ.
ತೋರ್ಸು.
ತೋರಿಸ್ತೀನಿ. ಈಗ ಇನ್ಸ್ಪೆಕ್ಟರ್ಗೂ ಫೋನ್ ಮಾಡಿದ್ದೀನಿ.
ಆಯ್ತು, ಅಲ್ಲಿ ಸೇವ್ರೆ.
ಎಸ್, ಯಾರನ್ನ ಬರ್ಲಿ ಸರ್. ಈಗ ಅಲ್ಲಿ ಬಂದಿದ್ದು ನಾನು ನೋಡಿ.
ನೋಡಿದ್ರು.
ಯೋಯ್ ಅನ್ಬೇಡಿ, ಮರ್ಯಾದೆ ಮರ್ಯಾದೆ ಇರ್ಲಿ.
ಮರ್ಯಾದೆನೇ ಇರ್ಲಿ, ವಾಸ್ತವ ತಿಳ್ಕೊಂಡು ಮಾತಾಡು.
ಹೇಳಿ ಸರ್.
ಅಲ್ಲಿ ಕಾಸು ತಂದು ಕೊಟ್ಟಿದ್ರಂತ ಒಬ್ಬ ಬೋಳಿ ಮಗ ಬಂದು ಹೇಳಿದ್ರೆ.
ನಾನ್ ಅಲ್ಲ, ನೀವು ಹೇಳೋದ್ ಬೇಕಾಗಿಲ್ಲ.
ಅಲ್ಲ, ನೀನ್ ಕಾಸು
ಒಂದ್ ನಿಮಿಷ ಇರಿ ಸರ್. ನಾನು ಅಲ್ಲಿ ಊಟ ಮಾಡ್ತಾ ಇದ್ದೆ, ನೀವು ನೋಡಿದ್ರಲ್ಲ ನನ್ನ.
ಎಲ್ಲಿ?
ಅಲ್ಲಿ ಫಿಶ್ ಔಟ್ ಹೋಟ್ಲ್ ಹತ್ರ. ಅಲ್ಲಿ ನೋಡಿದಾಗ ನೀವು ಅಲ್ಲಿಂದ ಈ ಕಡೆ ಒಂದ್ ತಂದಿಲ್ಲ, ನಾನು ನೋಡ್ಕೊಂಡೆ ಇದ್ದೆ. ಆ ಕಡೆ ಒಂದ್ ತಂದಾಗ ನಾನು ನೋಡಿದ್ದೀನಿ.
ಈ ಗುರು.
ಸರ್, ನನ್ನ ಹೆಸರು ಮಹೇಶ್ ರೆಡ್ಡಿ ಅಂತ.
ಏನಾದ್ರು ಏ, ಮಹೇಶ್ ರೆಡ್ಡಿ.
ಹ್ಮ್, ಹೇಳಿ. ಹೇಳಿ ಅಲ್ಲ, ಮಹೇಶ್ ರೆಡ್ಡಿ ಅವರೇ ಅಂತ ಕರಿ.
ಮಹೇಶ್ ರೆಡ್ಡಿ ಅವರೇ.
ನಾನು ಮರ್ಯಾದೆ ಕೊಟ್ಟು.
ಕೇಳಪ್ಪ, ಯಾಕೆಂದ್ರೆ ಇಲ್ದಿದ್ನ ಮಾತಾಡ್ರೆ ನಮಗೂ ಕೋಪ ಬರ್ತೈತೆ. ಇರೋದ್ನ ಸತ್ತು ಕತ್ತರವಾಗಿರೋದ್ನ ಕೇಳಿದ್ರೆ ನಮಗೂ ಒಂಚೂರು ಏನೋ ಏನು ಅನ್ಸಲ್ಲ.
100%, ಹಂಡ್ರೆಡ್ ಪರ್ಸೆಂಟ್.
ಅಲ್ವಾ? ಏನು ಇಲ್ದಾಗ ಕೇಳಿದ್ರೆ ನಮಗೂ ಕೋಪ ಬರುತ್ತೆ ಗುರು. ಏನು ಇಲ್ದಾಗ ಕೇಳಿದ್ರೆ, ಏನಾನ ಇದ್ದನ ಕೇಳಿದ್ರೆ ಅಟ್ಲೀಸ್ಟ್ ನಮಗೂ ಒಂಚೂರು ಬೇಜಾರಾಗಲ್ಲ. ಸತ್ಯಕ್ಕೆ ಹತ್ತಿರವಾಗಿರ್ಬೇಕು ಗುರು. ಸತ್ಯಕ್ಕೆ ಹತ್ತಿರವಾಗ ಇದ್ರ ಕೇಳಿದ್ರೆ ನಾನು ನೀನು ಹೇಳಿದ್ ನನ್ಗೆ ಅರ್ಥ ಆಗುತ್ತೆ. ಸತ್ಯಕ್ಕೆ ಹತ್ತಿರವಾಗಿ ಇಲ್ದಿದ್ನ ಕೇಳ್ಬಿಟ್ರೆ ನಿನ್ಗೆ ಎಂತನಿಗೂ ಕೋಪ ಬರಲ್ವೇ? ಎಂತನಿಗೂ ಕೋಪ ಬರಲ್ವೇ?
ನೀವು ತಗೊಂಡಿಲ್ಲ. ನಾನು ವಿಡಿಯೋ ಹಾಕೊಂಬೋದಾ?
ನಮ್ಮ ಮನೆ ದೇವ್ರ ಅಲ್ಲಿ ಯಾವನ.
ನೀನು ವಿಡಿಯೋ ಹಾಕೊಂಬೋದಾ?
ಹೌದು, 100% ಹಾಕಿ.
ಬಿಟ್ಬಿಡಿ. ಬಿಟ್ಟು ಬಿಡಿ. ಈಗ ಹಾಕ್ಬಿಟ್ಟು ನಿಮ್ಮ ಇನ್ಸ್ಪೆಕ್ಟರ್ಗೆ ಈಗ ಜಸ್ಟ್ ನಿಮ್ ಸ್ಟೇಷನ್ ಇರಿ ಇರಿ ಇರಿ.
100% ಹಾಕಿ. ಈಗ ನೀನ್ ಕೇಳು.
ಇರಿ ಇಲ್ಲಿ ನನ್ನ ನೀವು ಇರಿ ಸರ್.
ಅವ್ನು ಯಾವನಾನ?
ನೀವು ಸರ್, ನೀವೆಲ್ಲ ಮಾತಾಡಿದ್ ಬಿಟ್ಬಿಡಿ.
ಶ್ರೀನಿವಾಸ, ಹೇಳೋದ್ ಕೇಳು.
ನೀವು ಮಾತಾಡಿದ್ ನಾನು ಕೇಳ್ಬಿಟ್ಟಿದ್ದೀನಿ. ಈಗ ನಾನು ಇನ್ಸ್ಪೆಕ್ಟರ್ ನಿಮ್ಮ ಸ್ಟೇಷನ್ ನಾನು ಫೋನ್ ಮಾಡಿ.
ಜೊತೆಗೆ ಹೌದು.
ಇರಿ ಒಂದ್ ನಿಮಿಷ, ನನಗೂ ಸ್ವಲ್ಪ ಟೈಮ್ ಕೊಡಿ.
ಶ್ರೀನಿವಾಸ ಸರ್, ಶ್ರೀನಿವಾಸ ಬನ್ನಿ ಇಲ್ಲಿ. ಸುಮ್ಮನೆ ಏನ್ ಗುರು ಇದು? ಸುಮ್ಮನೆ ಮಿಸ್ಕಮ್ಯುನಿಕೇಶನ್ ಮಾಡ್ಕೊಂಡು ಬಂದಿದ್ದೀವಿ ಅಷ್ಟೇ. ನನ್ನ ಮೇಲೆ ಮಿಸ್ಕಮ್ಯುನಿಕೇಶನ್ ಮಾಡ್ಕೊಂಡು
ಆಯ್ತು ಬಿಡಿ, ಆಯ್ತು. ನಂದೇ ತಪ್ಪು. ಈಗ ನಂದೇ ತಪ್ಪು ಅಂತ ಹೇಳ್ತಾ ಇದ್ದೀರಾ.
100%.
ನಂದಿಲ್ಲ ಅಂತ ನಾನು ಫೋನ್ ಮಾಡ್ತೀನಿ. ನಾನು ಇನ್ಸ್ಪೆಕ್ಟರ್ ಹತ್ರ ಫೋನ್ ಮಾಡ್ತೀನಿ.
ಆಯ್ತು, ಮಾಡು.
ಮಾಡ ಮಾಡ ಮಾಡ.
ಇನ್ಸ್ಪೆಕ್ಟರ್
ನಾನು ಇವಾಗ ಫೋನ್ ಮಾಡ್ತೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಸಮಾಧಾನವಾಗಿ ಮಾತಾಡಿ, ಸಮಾಧಾನವಾಗಿ ಮಾತಾಡಿ, ಸಮಾಧಾನ.
ಏನ್ ಸರ್?
ಇವ್ರಿಗೆ ಒಂದು ಕ್ಲಾರಿಫೈ ಮಾಡ್ಬೇಕು.
ನಮ್ದೇ ಗಾಡಿ ಬಿಡಿ ಸರ್.
ಅವರು ನಂದ ಜಂಕ್ಷನ್ಗೆ ಹೋಗಿದ್ವಲ್ಲ, ಅವರೆಲ್ಲ ಆಪೋಸಿಟ್ ಅಲ್ಲಿ ನಿಂತ್ಕೊಂಡು ಊಟ ಮಾಡ್ತಾರಂತೆ. ಯಾರೋ ತಂದು ಕಾಸು ಕೊಟ್ಟರು ಸರ್ ನಿಮ್ಗೆ ಅಂತ ಇವ್ರು ಡೌಟ್.
ನಮ್ಗೆ ನಮ್ಮ
ಅವ್ರಿಗೆ ಒಂದ್ ನಿಮಿಷ, ಮಿಸ್ಕಮ್ಯುನಿಕೇಶನ್ ಆಗಿದೆ. ಅವ್ರು ಕ್ಲಾರಿಫೈ ಮಾಡಬೇಕಾಗಿರೋದು, ಅವ್ರಿಗೆ ಡೌಟ್ ನ ಕ್ಲಿಯರ್ ಮಾಡಬೇಕಾಗಿರೋದು ನಮ್ಮ ಕೆಲಸ. ಆದ್ರೆ ನೀವೆಲ್ಲನ ಹಾಕಿ ಏನಾನ ಮಾಡ್ಕೊಳ್ಳಿ, ಆದ್ರೆ
ಅಷ್ಟೇ ಬೇಕಾಗಿರೋದು. ಆಮೇಲೆ ಬೈಕೊಂಬಾರ್ದು. ನಾನು ಅವನು ಅಲ್ಲಿ ಕೊಟ್ಟಿದ್ದು ನಾನು ನೋಡಿದೆ, ಬಿಟ್ಟು ಬಿಡಿ. ಈಗ ನೀವು ವಾದಿಸೋದು ನಮ್ಗೆ ಬೇಕಾಗಿಲ್ಲ.
ನನ್ಗೆ ವಾದಿಸೋದಲ್ಲ.
ನಾನೀಗ ಇನ್ಸ್ಪೆಕ್ಟರ್ ಇರಿ, ನಿಮ್ ಸ್ಟೇಷನ್ ಫೋನ್ ಮಾಡಿ, ನಾನು ಮಾತಾಡಿದ್ದೀನಿ, ಅರ್ಥ ಆಯ್ತಾ?
ನೀನ್ ಹೇಳ್ತೀನಿ ಕೇಳು ಗುರು.
ನಾನು
ಮಾತಾಡೋ ಸತ್ಯ ಸತ್ಯ ಕತ್ತುವಾಗನ ಮಾತಾಡ್ಬೇಕಲ್ಲ
ನಮ್ಮ ವಯಸ್ಸಕ್ಕ?
ಅಲ್ಲ, ಸುಮ್ಮನೆ ಅದನ್ನೇ ಹೇಳ್ತಾರೆ.
ರಾಮ,
ಈಗ ಒಂದ್ ವೇಳೆ ಅದು ಟ್ರೂತ್ ಅಲ್ಲ ಅಂದ್ರೆ ನೀನ್ ಏನ್ ಮಾಡ್ಬೇಕಲ್ಲಪ್ಪ? ಈಗ ಮರ್ಯಾದೆ ಯಾರು ನಿಂದೋದ್ರು ಅದೇ, ನಮ್ದೋದ್ರು ಒಂದೇ. ಅದು ಟ್ರೂತ್ ಅಲ್ಲಪ್ಪ. ನೀನ್ ಅಂದ್ಕೊಂಡ್ರೆ ಟ್ರೂತ್ ಅಲ್ಲ ಅಂತ ಗೊತ್ತಾಗುತ್ತೆ ನಿನ್ಗೆ.
ಈಗ ಅದು ನಾನು ರೌಂಡ್ ಮಾರ್ಕ್ ಮಾಡಿ, ಆ ರೌಂಡ್ ಮಾರ್ಕ್ ಮಾಡಿ ನಿಮ್ಮ ಇನ್ಸ್ಪೆಕ್ಟರ್ಗಾಗ್ಲಿ ನಿಮ್ಗೆ ಆಗ್ಲಿ ನಿಮ್ಗೆ ಬರ್ಕೊಂಡು ನಾನು ಕಳಿಸಿ.
ಆಯ್ತು, ಕಳ್ಸಪ್ಪ.
ಈಗ ಅಮೌಂಟ್ ಏನಾನ ಇಸ್ಕೊಂಡಿರೋದು ಅದ್ರಲ್ಲಿ ಇದ್ರೆ.
ಕಳ್ಸಪ್ಪ.
ಸರಿ ಸರಿ, ಆಯ್ತು, ಹಂಗೆ ಮಾಡೋಣ. ಹಂಗೆ ನೋಡೋಣ.
ಆಯ್ತು.
ಓಕೆ.